Hi friends, welcome to my live. Please ಯಾರು ನೋಡ್ತಾ ಇದ್ದೀರಾ, ಹೈಡಲ್ಲಿದೆ ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡಿ. ಹೈಡಲ್ಲಿ ಯಾರಿದ್ದೀರಾ ಒಂದು ಲೈಕ್ ಕೊಡಿ. ಹಾಗೆ ಹಾಯ್ ಫ್ರೆಂಡ್ಸ್, ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಕೊಡಿ. ಹಾಗೆ ಬನ್ನಿ, ಶೇರ್ ಮಾಡ್ಕೊಳ್ಳಿ, ಮೆಸೇಜ್ ಮಾಡಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
Shigadi Vlogs channels ಲೈವ್ಗೆ ಎಲ್ರಿಗೂ ಸ್ವಾಗತ. ವರ್ಷ ಹೇಗಿತ್ತು? ಏನು ಸ್ಪೆಷಲ್ ಊಟ ಆಯಿತಾ ಎಲ್ರದ್ದು? ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ? ಯುಗಾದಿ ಹಬ್ಬ ಹೇಗಿತ್ತು? ಹಾಯ್ ಹಾಯ್, ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಬನ್ನಿ, ಮೆಸೇಜ್ ಮಾಡಿ. ಹಬ್ಬ ಎಲ್ಲ ಹೇಗೆ ಆಚರಣೆ ಮಾಡಿದ್ರಿ? ಒಂದು ಲೈಕ್ ಕೊಡಿ ಯಾರಿದ್ದೀರಾ. Hi hi hello. Please ಯಾರ ಐಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಸುಮ್ಮನೆ ನೋಡ್ತಾ ಇದ್ದೀರಾ, ಲೈಕ್ ಕೊಡಿ, ಯಾರಿದ್ದೀರಾ ಗೊತ್ತಾಗುತ್ತೆ. Thank you so much. ಏನಾದರೂ ಮೆಸೇಜ್ ಸ್ಟ್ರಕ್ ಹೋಗಿದೆಯಾ, ಇಲ್ಲ ಯಾರು ಬರ್ತಾನೆ ಇಲ್ವಾ? ಪ್ಲೀಸ್ ಯಾರಿದ್ದೀರಾ ಒಂದು ಹಾಯ್ ಅಂತ message hockey. Thank you so much. Hi Kanasu sis, welcome to my live. Thank you Kanasu sister, thank you so much. Super support Kanasu sis. ನೀವು ಲೈವ್ ಮಾಡ್ತೀರಾ? Mahaboobash Basha, hello, hi sir, welcome to my live. How are you? Fine fine, thank you so much. ನೀವು ಹೇಗಿದ್ದೀರಾ ಕನಸು ಸೀಸ್? ನೀವು ಸ್ಟ್ರಕ್ ಆಗಿದ್ದೀರಾ? ಹೌದಾ? ಈಗ ಬರ್ತಾ ಇದೆಯಾ ನೋಡಿ ಕನಸು ಸೀಸ್. ಹೇಗಿದ್ದೀರಾ ಮ್ಯಾಮ್ ಅಂತಂದರೆ I am super, thank you so much. ನೀವು ಹೇಗಿದ್ದೀರಾ ಸರ್?
ಮತ್ತು ಏನು ಪ್ರಾಬ್ಲಮ್ ಅಂತ ಚ ಗೊತ್ತಿಲ್ಲ. ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. Thank you. Kannada ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. Thank you so much sir, Basha sir. ಕನಸು ಸಿಸ್ ಇದ್ದೀರಾ? ಕನಸು ಸಿಸ್ಟರ್ ಇದ್ದೀರಾ? ಹಬ್ಬ ಆಯ್ತಾ? ಹೇಗೆ ಮಾಡಿದ್ರಿ ಹಬ್ಬ? ಭಾಷಾ ಸರ್, ನಿಮ್ಮದು ಹಬ್ಬ ಮುಗೀತಾ? ಹೇಗೆ ಆಚರಣೆ ಮಾಡಿದ್ರಿ? ಊಟ ಆಯ್ತಾ? ಕರ್ನಾಟಕ ನಮ್ಮದು ಅಂತ ಇದ್ದಾರೆ. ಓ ಹೌದಾ, ಸೊ ನೈಸ್. ಹಾಮೀನ್ ಅಂದರೆ ನಿಮ್ಮದು ಮ್ಯಾಮ್ ಅಂತ. ನಮ್ಮದು ಮೈಸೂರು. ಊಟ ಊಟ ಇನ್ನೂ ಇಲ್ಲ ಭಾಷಾ ಸರ್, ನಿಮ್ದಾಯ್ತಾ ಊಟ? ಕರ್ನಾಟಕದಲ್ಲಿ ಎಲ್ಲಿರೋದು ನೀವು? ನಾವು ಮೈಸೂರು. ನಿಮ್ಮದು ಚಾನಲ್ ಇದೆಯಾ? ಹಾಂ, ಎಸ್ ಅಂತ ಇದ್ದಾರೆ. ಹೌದಾ, ಓಕೆ ಓಕೆ. ಚಿಕ್ಕಬಳ್ಳಾಪುರ್, ಓ ಶಿವ, ಅಲ್ಲಿ ತುಂಬ ಬಿಸಿಲು ಅನಿಸುತ್ತೆ ಅಲ್ವಾ ಭಾಷಾ ಸರ್? ಚಾನಲ್ ಇಲ್ವಾ? Okay okay. Shivaraju Shivaraju ಅಂತ ಇದ್ದಾರೆ, ಬರ್ತಾ ಇದ್ದಾರೆ. Thank you, thank you. Hi Shigadi, ಊಟ ಆಯ್ತಾ ಅಂತ ಇದ್ದಾರೆ. ಇನ್ನೂ ಇಲ್ಲ ಶಿವರಾಜು ಬ್ರದರ್, ನಿಮ್ದಾಯ್ತಾ ಊಟ? ಹೇಗಿದ್ದೀರಾ? ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ? ಎಲ್ರಿಗೂ ಹ್ಯಾಪಿ ಯುಗಾದಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಭಾಷಾ ಸರ್ ಹಾಂ ಅಂತ ಇದ್ದಾರೆ. Thank you Basha sir. C Shivaraju brother, thank you so much. ನಿಮ್ದು ಊಟ ಆಯಿತಾ? ಏನು ಊಟ ಮಾಡಿದ್ರಿ ಶಿವರಾಜು ಬ್ರೋ? ಮತ್ತೆ ಏನು ಸಮಾಚಾರ ಅಂತಂದರೆ, ಅದೇ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ ಶಿವರಾಜು ಬ್ರದರ್? ಯುಗಾದಿ ಹಬ್ಬ ವೆಜ್ಜಾ ನಾನ್ ವೆಜ್ಜಾ? ಅರುಣ್ ಅವ್ರು ಬಂದರು ನೈನ್ಟೀನ್ ಏಯ್ಟಿ ಏಯ್ಟ್ ಅಂತ. Hi hi Arun brother, welcome to my live. Thank you, thank you so much. ಬನ್ನಿ ಬನ್ನಿ, ಹೇಗಿದ್ದೀರಾ? ಯಾವ ಊರು ಅಂದರೆ ನಮ್ಮದು ಮೈಸೂರು. ನೀವು ಯಾವ ಊರು ಅರುಣ್ ಅವರೇ? ಶಿವರಾಜು ಬ್ರದರ್ ಜಸ್ಟ್ ಆಯಿತು ಊಟ ಅಂತಾರೆ. ಹೌದಾ, ನಮ್ದು ಇನ್ನೂ ಲೇಟು ಶಿವರಾಜು ಬ್ರೋ. ಶಿವರಾಜು ಬ್ರೋ, ನೀವು ಯಾವ ಊರು? ನಿಮ್ದು ಯಾವ ಊರು ಬ್ರದರ್? ಉಡುಪಿನಾ? ಓ ಪರವಾಗಿಲ್ಲ ಬಿಡಿ, ಉಡುಪಿಯಿಂದ ತುಂಬ ಜನ ಬರ್ತಾರೆ ಬಿಡಿ ಬಿಡಿ. ನನ್ನ ಫ್ರೆಂಡ್ ಒಬ್ಳು ಉಡುಪಿ ಅವಳು ಇದ್ದಾಳೆ, ರಮ್ಯಾ ಅಂತ. ಶಿವರಾಜು ಬ್ರದರ್ ಗಿಫ್ಟ್ ಯಾರಿಗೆ ಬೇಕು ಅಂತಂದರೆ, ಓ thank you so much. First ನಮಗೆ ಕೊಟ್ಟಿದ್ದೀರಾ ಶಿವರಾಜು ಬ್ರೋ? ನಮ್ಮ ಚಾನಲ್ಗೆ ಕೊಡಿ ಫಸ್ಟು.
ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಶಿವರಾಜು ಬ್ರದರ್. ಭಾಷಾ ಸರ್, ನೀವು ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಪ್ಲೀಸ್. ಚಿಂತಾ ಓ ಚಿಂತಾಮಣಿ ಅವರಾ? ಓಕೆ ಓಕೆ, ಚೆನ್ನಾಗಿದೆ ಊರ ಹೆಸರು. ಭಾಷಾ ಸರ್ ಫೇಸ್ ತೋರಿಸಿ ಮ್ಯಾಮ್ ಅಂತಿದ್ದಾರೆ. ಇಲ್ಲ, ಹೇಳಿ ಹೇಳಿ ಭಾಷಾ ಸರ್, ಹಾಗೆ ಹೇಳಿ. ಏನು ನಿಮ್ಮ ಕ್ವಶನ್ ಏನಿದೆ, ನೀವೇನು ಮಾಡ್ತೀರಾ, ಏನು ಜಾಬ್ ಮಾಡ್ತಿದ್ದೀರಾ ಹೇಳಿ. ನಮ್ಮ ಅರುಣ್ ಬ್ರದರ್ ಊಟ ಆಯಿತಾ ಅಂತ ಇದ್ದಾರೆ. ಊಟ ಇನ್ನೂ ಇಲ್ಲ ಅರುಣ್ ಬ್ರೋ, ನಿಮ್ದಾಯ್ತಾ ಊಟ? ನಿಮಗೆ ಕೊಟ್ಟು ಒಂದು ವೀಕ್ ಆಯಿತು ಅಂತಿದ್ದಾರೆ ಶಿವರಾಜು ಬ್ರೋ. ಹೌದಾ ಶಿವರಾಜು ಬ್ರೋ, ನಿಮ್ಮದು ಚಾನಲ್ ಇದೆಯಾ? ಭಾಷಾ ಓಕೆ ಅಂತಂದರೆ thank you thank you sir. Hi Mantesh, welcome to my live. Hello Gayatri ಅಕ್ಕ, good evening, live from Chennai. ಗೊತ್ತಾಯಿತು Mantesh, thank you so much. Mantesh, happy Ugadi, ಹೊಸ ವರ್ಷದ ಶುಭಾಶಯಗಳು ಮಾಂತೇಶ್. ಊಟ ಆಯಿತಾ? ನಿನ್ನೆ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ? ಅರುಣ್ ಬ್ರೋ ಇಲ್ಲ ಅಂತಿದ್ದಾರೆ. Okay okay brother, thank you so much, support ಮಾಡ್ತಿದ್ದೀರ ಅಣ್ಣ ಅರುಣ್ ಬ್ರದರ್. ನಮ್ಮ ಸುಜಾತಮ್ಮ ಅವ್ರು ಬಂದರು, ನಾನು ಬಂದೆ ಕಣವ್ವ ಅಂತ. ಬನ್ನಿ ಬನ್ನಿ ಸುಜಾತಮ್ಮ, ನಿಮ್ಗೆ ಹೇಳ್ತಾ ಹೇಳಲೇ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದೆ. Thank you Sujathamma, ಲೈವ್ಗೆ ಸಪ್ ಬಂದಿದ್ದೀರಾ. ಮಾಂತೇಶ್ ಫೆಸ್ಟಿವಲ್ ಆಯ್ತಾ ಅಕ್ಕಂದರೆ ಆಯಿತು ಮಾಂತೇಶ್, ನಿಮ್ದಾಯ್ತಾ? ಇವತ್ತು ಚಂದ್ರ ದರ್ಶನ ಮಾಡಬೇಕು ನೋಡಿ ಮಾಂತೇಶ್, ಚಂದ್ರ ತುಂಬ ಚೆನ್ನಾಗಿ ಬಂದಿದೆ. ಸುಜಾತಮ್ಮ ನೀವು ಚಂದ್ರ ನೋಡಿದ್ರಾ? ನೋಡಿ ಬಂದಿದೆ, ಚೆನ್ನಾಗಿ ಬಂದಿದೆ ರೆಡ್ ಕಲರು. ನಮ್ಮ ಶಿವರಾಜು ಬ್ರೋ ನಾನು ಇವಾಗ ವರ್ಕ್ ಮಾಡ್ತಾ ಇಲ್ಲ ಅಂತ. ಶಿವರಾಜು ಬ್ರೋ ನಿಮ್ಮದು ಚಾನಲ್ ಇದೆಯಾ ಹೇಳಿ. ಮಾಂತೇಶ್ ಫೋರ್ತ್ ಲೈಕ್ ಡನ್ ಅಕ್ಕ, thank you Mantesh. Belated happy Ugadi ಅಕ್ಕ, thank you thank you Mantesh, ನಿಮಗೂ ಸೇಮ್ ಟು you. ವರ್ಷ ತೊಡ್ಕು ಏನು ಅಮ್ಮ ಊಟ ಜೋರಾ ಮಾಂತೇಶ್, ಏನು ಸ್ಪೆಷಲ್ಲು? ನಮ್ಮ ಸುಜಾತಮ್ಮ ಊಟ ಆಯ್ತಾ? ಇನ್ನೂ ಇಲ್ಲ ಸುಜಾತಮ್ಮ, ಮಾಡಬೇಕು. ಶಿವರಾಜು ಬ್ರದರ್ ನನ್ನ ಚಾನಲ್ ಇಲ್ಲ ಅಂತಾರೆ. ಹೌದಾ brother? Okay, thank you so much brother Shivaraju bro. Arun brother ಮೀನು ಸಾರು, non veg, okay okay, but ನಾವು ವೆಜಿಟೇರಿಯನ್. ನಮ್ಮ ಶಿವರಾಜು ಬ್ರೋ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಇದ್ದಾರೆ. ಸೊ ಹೌದಾ ಶಿವರಾಜು ಬ್ರೋ, ಇವಾಗ ವರ್ಕ್ ಮಾಡ್ತಾ ಇದ್ದೀರಾ? Okay okay. ನಮ್ಮ ಸುಜಾತಮ್ಮ ಒಬ್ಬಟ್ಟು ತಿಂದ್ರ? ಹ್ಞೂ ತಿಂದಾಯಿತು ಸುಜಾತಮ್ಮ, ಒಬ್ಬಟ್ಟು ಮಾಡಿದ್ವು, ಒಬ್ಬಟ್ಟು ಪಾಯಸ ಕೋಸಂಬರಿ ಎಲ್ಲ ಆಯಿತು. ವೆಜ್ ನೀವು? ಹಾಂ ಹೌದು ಅರುಣ್ ಬ್ರೋ, ವೆಜ್ ನಾವು. ಸೊ ಹಾಗಾಗಿ ಇವತ್ತು ಸ್ವೀಟು ಒಬ್ಬಟ್ಟು, ಒಬ್ಬಟ್ಟು ಮತ್ತು ಪಾಯಸ, ಕೋಸಂಬರಿ, ಆಮೇಲೆ ಒಬ್ಬಟ್ಟಿನ ಸಾರು, ರೈಸ್. ನಮ್ಮ Shivaraju brother work from home ಅಂತ ಇದ್ದಾರೆ. ಹೌದಾ ಶಿವರಾಜು ಬ್ರೋ? ಓಕೆ ಓಕೆ, ನೀವು ಮೆಸೇಜ್ ಆಗಲಿಲ್ಲ ಅಂದರೂ ನಮ್ಮ ಚಾನಲ್ ಹಾಗೆ ಆನ್ ಮಾಡಿಡಿ ಶಿವರಾಜು ಬ್ರೋ, ನಮ್ಗೆ ಹಾಗೆ ಸಪೋರ್ಟ್ ಮಾಡಿ, ಆನ್ ಮಾಡಿಟ್ಟೆ ಸಪೋರ್ಟ್ ಮಾಡಿ ಪ್ಲೀಸ್.
ಶಿವರಾಜು ಬ್ರದರ್, ನೀವು ವೆಜ್ಜಾ ನಾನ್ ವೆಜ್ಜಾ? ಸುಜಾತಮ್ಮ, ಒಂದು ಮೆಸೇಜ್ ಹಾಕಿ, ಯಾಕೋ ಮೆಸೇಜೇ ನಿಂತೋಯ್ತು. ಹಾಯ್ ಅಂತ ಹಾಕಿ. ಮಾಂತೇಶ್ ಇದ್ದೀರಾ? ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಹಾಕಿ ಒಂದು. ಬರ್ತಾನೆ ಇಲ್ಲ. ಪ್ಲೀಸ್ ಯಾರು ಹೋಗಬೇಡಿ, ಹಾಗೆ ಇರಿ, ಪುನಃ ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಮೆಸೇಜ್ ಮಾಡಿ. ಸುಜಾತಮ್ಮ, ಇನ್ನೊಂದು ಸಲ ಸ್ಟಾರ್ಟ್ ಮಾಡ್ತೀನಿ ಬನ್ನಿ, ಯಾಕೋ ಮೆಸೇಜೇ ನಿಂತೋಯ್ತು.